ಈ 500 ವರ್ಷಗಳ ಇತಿಹಾಸದಲ್ಲಿ ಇಂಥ ಒಂದು ರಾಮ ಮಂದಿರ ಕಟ್ಟೋದು ನಮ್ಮ ಹಿಂದೂಗಳಿಗೆ ಭಾಳ ಹೆಮ್ಮೆ ಅಂತ ವಿಷಯ.
ಇಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ ನಿಮಗೆ?
ಜೈ ಶ್ರೀರಾಮ್.
ಎಸ್.
ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ನಾಳೆ ಮೋದಿಯವರು ಮಾಡ್ತಾ ಇದ್ದಾರೆ. ಇದು ಬಹಳ ಒಂದು ಅದ್ಭುತವಾದ ಒಂದು ಕನ್ನಡಿಗರಿಗೆ ಒಂದು ಹಬ್ಬ ನಾಳೆ. ಈ ವರ್ಷ ಎರಡು ಹಬ್ಬ, ಒಂದು ನಾಳೆ ಒಂದು ಹಬ್ಬ ದೀಪಾವಳಿ ಹಬ್ಬ, ಅದಾದಮೇಲೆ ಇಯರ್ ಎಂಡ್ ಒಂದು ಹಬ್ಬ.
ಎಸ್.
ಯಾಕಂದರೆ 500 ವರ್ಷಗಳ ಇತಿಹಾಸದಲ್ಲಿ ಎಷ್ಟೋ ಪ್ರಾಣಗಳು ಹೋಗ್ಬಿಟ್ಟಿದೆ. ಅದು ಮುಸ್ಲಿಮ್ಗಳಿರ್ಬೋದು, ಹಿಂದೂಗಳಿರ್ಬೋದು. ಈ ರಾಮ ಮಂದಿರ ಇಶ್ಯೂ ಯಾರೋ ತಂದಿಕ್ಕಿರೋದು, ಆಗ ಪ್ರಧಾನಿ ಆಗಿರೋರು ಅದನ್ನ ಸಾರ್ಟ್ ಔಟ್ ಮಾಡಿ ಅದನ್ನ ಸರಿ ಮಾಡ್ಬೋದಿತ್ತು. ರಾಜಕೀಯಕ್ಕೆ ಯೂಸ್ ಮಾಡಿಕೊಂಡು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಆದರೂ ಕೂಡ 500 ವರ್ಷಗಳು ಅದಕ್ಕೆ ಹೋರಾಟ ಮಾಡಿ ಇವಾಗ ಹಿಂದೂಗಳಿಗೆ ಒಂದು ಅದರದ್ದು ಏನು ಜಯ ಸಿಕ್ಕಿದೆ. ಈ 500 ವರ್ಷಗಳ ಇತಿಹಾಸದಲ್ಲಿ ಇಂಥ ಒಂದು ರಾಮ ಮಂದಿರ ಕಟ್ಟೋದು ನಮ್ಮ ಹಿಂದೂಗಳಿಗೆ ಭಾಳ ಹೆಮ್ಮೆ ಅಂತ ವಿಷಯ. ಇದನ್ನು ಕೆಲವು ರಾಜಕೀಯದವರು, ನಮ್ಮ ಪರ್ಟಿಕ್ಯುಲರ್ ಕಾಂಗ್ರೆಸ್ನವರು ಹೋಲಿಸ್ಕೊಂಡು ಹಿಂದೂಗಳಿಗೆ ನೋವಾಗಿ ಥರ ಮಾತಾಡ್ತಾರೆ. ಹಿಂದೂಗಳಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು ವಾಹಿನಿ ಮುಖಾಂತರ, ಹಿಂದೂಗಳಿಗೆ ನೋವಾಗ್ ಥರ ಮಾತಾಡಬೇಡಿ. ನಿಮ್ಮ ರಾಜಕೀಯಕ್ಕೋಸ್ಕರ ಧರ್ಮನ ಎಳಿಬೇಡಿ. ಯಾಕಂದರೆ ರಾಮ ಬಂದು ಎಲ್ಲರಿಗೂ ಬೇಕಾಗಿರೋಂಥ ಒಂದು ಧರ್ಮ, ದೇವರು. ರಾಮನ್ನ ಬಂದು ನಮ್ಮ ಬರೀ ಹಿಂದೂಗಳಲ್ಲ, ಮುಸ್ಲಿಮು ಅವ್ರನ್ನ ಪ್ರಾರ್ಥನೆ ಮಾಡ್ತಾರೆ, ಲೈಕ್ ಮಾಡ್ತಾರೆ.
ಎಸ್.
ಹಂಗಿರುವಾಗಾದ್ರೆ ನೀವು ಸುಮ್ಮನೆ ಏನೋ ನಿಮ್ಮ ಚಪಲಕ್ಕೋಸ್ಕರ ಏನೋ ಮಾತಾಡ್ಕೊಂಡು, ಓಟ್ಗೋಸ್ಕರ ಮಾತಾಡಿಕೊಂಡು ಹಿಂದೂಗಳಕ್ಕೆ ನೋವು ಮಾಡಬೇಡಿ. ನಾನು ನಾಳೆ ನಮ್ಮ ಅಯೋಧ್ಯೆಯಲ್ಲಿ ರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಒಂದು ದಿವಸ ಮುಂಚಿತವಾಗಿ ಇನ್ನೇನು ಕೆಲವೇ ಗಂಟೆಗಳು ಉಳಿದಿದೆ. ನಾನು ಈ ವಾಹಿನಿ ಮುಖಾಂತರ ನಾನು ಏನು ಪ್ರಾರ್ಥನೆ ಮಾಡ್ಕೊಳ್ತೀನಿ ಅಂದರೆ, ಯಾರೇ ಪಕ್ಷದವರು ರಾಮ ದೇವ್ರನ್ನ ನೋವಾಗಿ ಮಾತಾಡಬೇಡಿ, ಧರ್ಮನ ನೋವಾಗಿ ಮಾತಾಡಿ, ಹಿಂದೂಗಳಿಗೆ ನೋವಾಗ್ದಂಗೆ ನೀವು ಸಹಕರಿಸಿ. ನಿಮ್ಗೆ ಇಷ್ಟ ಇದ್ದರೆ ಹೋಗಿ, ಇಲ್ಲ ಅಂದರೆ ನೀವು ಇಲ್ಲಿ ನಿಮ್ಮ ಏರಿಯಾದಲ್ಲಿ ನಮ್ಮ ರಾಮದೇವ್ರ ಕೈ ಮುಗಿರಿ.
ಎಸ್.
ನಿಮಗೆ ಯಾವಾಗ ಹೋಗ್ಲಿಕ್ಕಾಗುತ್ತೆ ನಿಮ್ಮ ಕುಟುಂಬ ಸಮೇತ ಹೋಗಿ. ಏನೇನೋ ಮಾತಾಡ್ಬಿಟ್ಟು ಕರ್ಮ ಕಟ್ಕೋಬೇಡಿ, ಸಾಕು. ಇರೋದೇ ಕರ್ಮಗಳು ತಗೊಳಕ್ ಆಗೋದಿಲ್ಲ, ಆಗ್ತಾ ಇಲ್ಲ. ಅಂಥದ್ರಲ್ಲಿ ಕರ್ಮ ಕಟ್ಕೊಂಡು ನೀವು ಹಿಂದೂಗಳಿಗೆ ನೋವು ಮಾಡಬೇಡಿ ಅಂತ ಈ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ರಾಮ ಮಂದಿರ ಉದ್ಘಾಟನೆ ಆಗ್ಬೇಕಾದ್ರೆ ಒಬ್ಬ ಮೋದಿನೇ ಬರ್ಬೇಕಾಗಿತ್ತು ಅನ್ನೋದು.
ನೋಡಿ, ಮೋದಿ ಟೈಮಲ್ಲಿ ಆಗಿದೆ. ಇದು 75 ವರ್ಷಗಳ ಇತಿಹಾಸ. ಕಾಂಗ್ರೆಸ್ ಅವರು 75 ವರ್ಷ ಇದ್ರಲ್ಲ, ಮಾಡ್ಬೋದಿತ್ತಲ್ಲ. ಮೊದಲನೇ ಪ್ರಧಾನಿ ನೆಹರು ಇದ್ದಾಗಲೇ ಆವಾಗಲೇ ಅವ್ರು ಫೈಟ್ ಮಾಡಿ ಕೊಡ್ಸ್ಬೋದಿತ್ತು ಹಿಂದೂಗಳಿಗೆ. ಅವರು ಮುಸ್ಲಿಮ್ಗಳಿಗೆ ಓಲೈಕೆ ಮಾಡಿಕೊಂಡು ಅದನ್ನು ಸೀರಿಯಸ್ ಆಗಿ ತಗೊಳ್ದಾನೆ ಹಾಗೆ ಬಿಟ್ಟು 75 ವರ್ಷ ಕೋರ್ಟು ಕಚೇರಿ, ಪ್ರಾಣ, ಎಷ್ಟೋ ಜನಗಳು ಪ್ರಾಣ ಕಳ್ಕೊಂಡು, ಈಗ ಮೋದಿ ಬಂದ ಮೇಲೆ ಈ 10 ವರ್ಷದಲ್ಲಿ ಅದಕ್ಕೆ ಏನು ಕೋರ್ಟಲ್ಲಿ ಏನು ಮಾಡಬೇಕು, ಯಾವ ಥರ ಫೈಟ್ ಮಾಡಬೇಕು, ಫೈಟ್ ಮಾಡಿ ಇವಾಗ ಹಿಂದೂಗಳಿಗೆ ಜಯ ಸಿಕ್ಕಿದೆ. ಇವಾಗ ಅದ್ರದ್ದು ಇನಾಗ್ರೇಷನ್ ಅವ್ರು ಮಾಡ್ತಾ ಇದ್ದಾರೆ. ಇನಾಗ್ರೇಷನ್ ಅವ್ರು ಮಾಡ್ತಾ ಇದ್ದಾರೆ. ಇವಾಗ ಅವ್ರು ಪ್ರಧಾನಿ ಅವ್ರು ಮಾಡ್ತಾ ಇದ್ದಾರೆ. ನೀವು ಕಾಂಗ್ರೆಸ್ ಅವ್ರು ಇದ್ರೆ ನೀವೇ ಮಾಡ್ತಾ ಇದ್ದೀರಾ.
ನೀವು
ಅದನ್ನ ನೀವು ಒಪ್ಕೊಳ್ಬೇಕು. ನೀವು ಒಪ್ಕೊಳ್ತಾನೆ ಏನೋ ಮಾತಾಡ್ತಾ ಇರೋದು ಇದು ತಪ್ಪು.
ಇದು ರಾಜಕೀಯ ಸೇರಿಸಬಾರ್ದು ಇದಕ್ಕೆ.
ಇದು ಧರ್ಮಕ್ಕೆ ದೇವರಿಗೆ ರಾಜಕೀಯ ತರಬೇಡಿ, ಧರ್ಮನ ರಾಜಕೀಯಕ್ಕೆ ತಗೊಂಡೋಗ್ಬೇಡಿ. ಧರ್ಮ ಬೇರೆ, ರಾಜಕೀಯ ಬೇರೆ. ನಿಮ್ಮ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ನೀವು ಬೇರೆ ಮಾಡ್ಕೊಳ್ಳಿ. ದೇವ್ರನ್ನ, ದೇವಸ್ಥಾನನ, ರಾಮ ಮಂದಿರನ ತರಬೇಡಿ. ತಂದು ಹಿಂದೂಗಳಿಗೆ ನೋವಾಗೋ ಥರ ಮಾಡಬೇಡಿ. ಈಗಾಗಲೇ ಸಾವಿರಾರು ಜನಕ್ಕೆ ನೋವುಗಳಿಗೆ ನೋವಾಗಿದೆ. ಪುನಃ ನೋವು ಜಾಸ್ತಿ ಮಾಡಬೇಡಿ ಅಂತ ಈ ವಾಹಿನಿ ಮುಖಾಂತರ ನಾನು ಎಲ್ಲ ರಾಜಕೀಯ ಲೀಡರ್ಗಳಿರ್ಬೋದು, ಎಲ್ಲ ಧರ್ಮಗಳಾಗಿರ್ಬೋದು, ಅವ್ರಿಗೆ ನಾನು ಕೇಳ್ಕೊಳ್ಳೋದು ಎಷ್ಟೇ ಅಂದರೆ, ಎಲ್ಲರೂ ಒಟ್ಟಾಗಿ ನಾಳೆ ಒಂದು ದೊಡ್ಡ ಹಬ್ಬವಾಗಿ ನಮ್ಮ ಭಾರತ ದೇಶ ಅಲ್ಲ, ಇಡೀ ದೇಶದಲ್ಲಿ ದೊಡ್ಡ ಹಬ್ಬವಾಗಿ ಆಚರಿಸೋಣ. ಎಲ್ಲರೂ ಕೈಗೂಡಿಸಿ, ಎಲ್ಲರೂ ಮನೆಗಳಲ್ಲಿ ಹಬ್ಬವಾಗಿ ಆಚರಣೆ ಮಾಡಿ, ಅಕ್ಕಪಕ್ಕ ನಿಮ್ಮ ಮನೆಗಳಿರೋ ದೇವಸ್ಥಾನಗಳಿಗೆ ಹೋಗಿ ರಾಮ ಭಜನೆ ಮಾಡಿ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭಾರತ್, ಜೈ ಹಿಂದ್, ಜೈ ಕರ್ನಾಟಕ.
Thank you sir.